ಫ್ರೆಂಡ್ಸ್, ಇದಿಷ್ಟು ಪ್ಯಾಕಿಂಗು. ಆ್ಯಕ್ಚುಲಿ ಈ ಬ್ಯಾಗ್ ಅಲ್ಲ, ಸೊ ಇದಿಷ್ಟು ನಮ್ಮ ಪ್ಯಾಕಿಂಗ್ ಹೋಗೋದಕ್ಕೆ. ಇದು ನನ್ನ ಹಸ್ಬೆಂಡ್ ಬ್ಯಾಗು ಆ್ಯಂಡ್ ಇದು ನನ್ನ ಲ್ಯಾಪ್ಟಾಪ್ ಬ್ಯಾಗು ಆ್ಯಂಡ್ ಅದು ನನ್ನ ಬ್ಯಾಗು. ಸೊ ಇದು ನನ್ನ ವ್ಯಾನಿಟಿ ಬ್ಯಾಗು. ಇದು ಜಸ್ಟು ಸ್ಯಾರಿ ಎಲ್ಲ ಇದೆ, ಅದು ಹೊಸ ಸ್ಯಾರೀಸು. ನನ್ನ ಮಗನ ಬ್ಯಾಗ್ ಒಂದು ಪೆಂಡಿಂಗ್ ಇದೆ. ಆಮೇಲೆ ಇದು ಸ್ವೀಟ್ಸು ತೊಗೊಂಡಿರೋದು ಊರಿಗೆ ಅಂತ. ಇದು ಸ್ವೀಟ್ಸ್ ಸ್ಪೆಷಾಲಿಟಿ, ಇದು ಆ್ಯಕ್ಚುಲಿ ಆಂಧ್ರ ಸ್ಪೆಷಲ್ ಸ್ವೀಟು, ತುಂಬ ಚೆನ್ನಾಗಿರುತ್ತೆ. ಪೂತರೇಕುಲು ಅಂತ ಕರೀತಾರೆ ಇದನ್ನು. ಸೊ ನೀವು ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ಸೊ ಪೂತರೇಕುಲು ಅಂತ ತುಂಬ ತಿನ್ನು ಪೇಪರ್ ಥರ ಕಾಣುತ್ತೆ ಫ್ರೆಂಡ್ಸ್. ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ, ಕರಗುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಚಿನ್ನಿ, ನೀನು ಇನ್ನೊಂದು ತಿಂತೀಯಾ? ಇದು ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ನಾವು ಒಂದು 100 ಪೀಸ್ ಪ್ಯಾಕ್ ಮಾಡಿಸ್ಕೊಂಡಿದ್ದೀವಿ, ಆ ಫಂಕ್ಷನ್ ದಿನ ಎಲ್ರಿಗೂ ಹಾಕಕ್ಕೆ ಬರುತ್ತೆ ಅಂತ. Because ಇದು ಆಂಧ್ರ ಸ್ಪೆಷಲ್ ಆಗಿರೋದ್ರಿಂದ ನಮ್ಮ ಶಿವಮೊಗ್ಗ ಸೈಡ್ ಆಗಲಿ, ಸಾಗರ ಸೈಡ್ ಆಗಲಿ ಎಲ್ಲೂ ಸಿಗೋದಿಲ್ಲ ಇದು. ಆ್ಯಕ್ಚುಲಿ ಕರ್ನಾಟಕದಲ್ಲಿ ತುಂಬ ರೇರು. ಬ್ಯಾಂಗ್ಳೂರ್ನಲ್ಲಿ I think availability ಇರುತ್ತೆ, ಬ್ಯಾಂಗ್ಳೂರ್ನಲ್ಲಿ ಸಿಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಇದು. ಆ್ಯಕ್ಚುಲಿ ಇದು ಸ್ವಲ್ಪ ಡ್ರೈ ಫ್ರೂಟ್ಸ್ ಇರೋವಂಥದ್ದು. ಇನ್ನೊಂದು ಪ್ಯಾಕೆಟ್ ಬಂದ್ಬಿಟ್ಟು ಫುಲ್ ಡ್ರೈ ಫ್ರೂಟ್ಸ್ ಇರೋದು. ಇದು ಫುಲ್ ಡ್ರೈ ಫ್ರೂಟ್ಸು, ಇದು ಸ್ವಲ್ಪ ಡ್ರೈ ಫ್ರೂಟ್ಸು. ಸೊ ಎಲ್ಲ ಒಂದೇ ಸಿಗಲಿಲ್ಲ, ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ತೊಗೊಂಡ್ವಿ. ಸೊ ಇದು ಇಲ್ಲಿ ಸ್ಪೆಷಲ್ಲು. ಆ್ಯಂಡ್ ಫುಲ್ ಪ್ಯಾಕಿಂಗ್ ಎಲ್ಲ ಆಯಿತು, ಹೊರಡಬೇಕಿನ್ನು ನೆಕ್ಸ್ಟು. ಸೊ ಇದು ನನ್ನ ಮಗನ ಬ್ಯಾಗು.
ಫ್ರೆಂಡ್ಸ್, ಇವಾಗ ನಾವು ಹೊರಟ್ವಿ. ಆ್ಯಕ್ಚುಲಿ ನಾವು ಹೊರಟಿದ್ದು 12 o'clock, 12 o'clock ಆಗಿತ್ತು. ಸ್ವಲ್ಪ ದೂರದವರೆಗೂ ನಾವು ಡ್ರೈವರ್ನ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡೋದ್ವಿ. ಇದು ಚಿತ್ತೂರು. ಸೊ ಚಿತ್ತೂರು ಬ್ರಿಡ್ಜ್ ಇದು, ತೋರಿಸ್ತೀನಿ ಬ್ರಿಡ್ಜ್ನ. ಚಿತ್ತೂರಿನಲ್ಲಿ ಫ್ಲೈಓವರ್ಸು ಆ ಥರ ಎಲ್ಲ ಏನೂ ಇಲ್ಲ, ಜಸ್ಟ್ ಒಂದು ಬ್ರಿಡ್ಜ್ ಇದೆ. ಸೊ ಈ ಬ್ರಿಡ್ಜ್ನ ಹಳೆ ಇದರಲ್ಲೂ ತೋರಿಸಿದ್ದೀನಿ. ಇವಾಗ ನಾವು ಹೊರಟಿದ್ದೀವಿ. ನಾವು ಯೂಶ್ವಲಿ ಬ್ಯಾಂಗ್ಳೂರ್ ರೂಟ್ ಬರೋದೇ ಬಂಗಾರುಪಾಳ್ಯಂ ಬರುತ್ತೆ, ಪಲಮ್ನೇರ್ ಬರುತ್ತೆ. ಸೊ ಅದಾದಮೇಲೆ ನಾವು ಕರ್ನಾಟಕ ಬಾರ್ಡ್ರ್ ರೀಚ್ ಆಗ್ತೀವಿ, ಮುಳುಬಾಗಿಲು. ಅಲ್ಲೆಲ್ಲ ತುಂಬ ರೋಡ್ ರಿಪೇರಿಗಳು ನಡೀತಾ ಇದೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಸ್ಲೋನೇ ಹೋಗಬೇಕಾಗತ್ತೆ ಬ್ಯಾಂಗ್ಳೂರ್ವರೆಗೂ. ನೋಡ್ತಾ ಇರ್ಬೋದು ನೀವು, ಎಲ್ಲ ರೋಡ್ ವರ್ಕ್ಗಳು ನಡೀತಾ ಇದೆ. ಒಂದು ಸೈಡು ಬಿಟ್ಟಿದ್ದಾರೆ, ಒಂದೊಂದು ಕಡೆ ಎರಡು ಸೈಡು ಬಿಟ್ಟಿದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಬಟ್ ನಾವು ಮುಳುಬಾಗಿಲು I think ಇಲ್ಲಿಂದ ನಮಗೊಂದು 80 ಕಿಲೋಮೀಟ್ರ್ ಆಗುತ್ತೆ ಅಂದ್ಕೊಳ್ತೀನಿ ಮುಳುಬಾಗಿಲು. ಸೊ ಮುಳುಬಾಗಿಲು ಎಂಟ್ರ್ ಆದರೆ ನಾವು ಕರ್ನಾಟಕ ಎಂಟ್ರ್ ಆದಂಗೆ. ಕರ್ನಾಟಕ ಎಂಟ್ರಿ ಆಗಿದ್ದೀವಿ ಇವಾಗ. ಸೊ ತುಂಬ ಹ್ಯಾಪಿ ಅನ್ಸುತ್ತೆ ಕರ್ನಾಟಕ ಎಂಟ್ರಿ ಆದರೆ, ತುಂಬ ಖುಷಿ, ಏನೋ ಒಂಥರ ಖುಷಿ ಕರ್ನಾಟಕಕ್ಕೆ ಬಂದಿದ್ದೀವಿ ಅಂತ. ಸೊ ಇದು ಬಾರ್ಡ್ರಲ್ಲಿ ದಾಟಿದ್ದೀವಿ ಇವಾಗ. ಇನ್ನೊಂದೇನೆಂದರೆ ಚಿತ್ತೂರಲ್ಲಿ ತುಂಬ ಮಾವಿನಕಾಯಿ ಸೀಸನ್ ಬಂದುಬಿಟ್ರೆ ಮಾವಿನ ಹಣ್ಣು ಸಿಕ್ಕಾಪಟ್ಟೆ ತಿನ್ಬೋದು ಫ್ರೆಂಡ್ಸ್. ನೀವು ಹಿಂದ್ಗಡೆ ನನ್ನ ಸ್ಟಾರ್ಟಿಂಗಲ್ಲಿ ನೋಡ್ತಾ ಹೋಗಿ, ಎಷ್ಟು ಮಾವಿನ ಹೂ ಬಿಟ್ಟಿದೆ ಅಂದರೆ ಅಷ್ಟು ಮಾವಿನ ಹೂ ಬಿಟ್ಟಿದೆ. ಮಾವಿನ ತೋಪುಗಳು ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಮಾವಿನ ಹಣ್ಣು ಕೂಡ ತುಂಬ ರುಚಿಯಾಗಿರುತ್ತೆ.
ಸೊ ಕರ್ನಾಟಕ ಎಂಟ್ರಿ ಆಗಿದ್ದೀವಿ. I think Kolar ಹತ್ರ ಇದ್ದೀವಿ ಅಂದ್ಕೊಳ್ತೀನಿ ನಾನು. ಇದು ಹೊಸಕೋಟೆ ಟೋಲ್ ಗೇಟ್ ಇದು. ಸೊ ಎರಡು ಟೋಲ್ ಗೇಟ್ ಸಿಗುತ್ತೆ. ಫಸ್ಟ್ ಒಂದು ಸಿಗುತ್ತೆ, ಬಾರ್ಡ್ರಲ್ಲಿ ಒಂದು ಸಿಗುತ್ತೆ, ಅದಾದಮೇಲೆ ಇದು ಹೊಸಕೋಟೆದೊಂದು ಟೋಲ್ ಗೇಟ್ ಸಿಗುತ್ತೆ. ಆ್ಯಕ್ಚುಲಿ ನಾವು ಬೆಂಗಳೂರು ಮೇಲೆ ಹೋಗಲ್ಲ ಯಾವಾಗ್ಲೂ, ನಾವು ದೊಡ್ಡಬಳ್ಳಾಪುರದ ಮೇಲೆ ಹೋಗ್ಬಿಡ್ತೀವಿ. ದೊಡ್ಡಬಳ್ಳಾಪುರ, ಡಾಬಸ್ಪೇಟೆ, ತುಮಕೂರು ಹಿಂಗೆ ಹೋಗ್ಬಿಡ್ತೀವಿ. ಯಾಕಂತ ಅಂದರೆ ಬೆಂಗಳೂರಿಗೆ ಹೋದರೆ KR Puram bridge ಮೇಲೆ ಸಿಕ್ಕಾಕೊಂಡ್ಬಿಡ್ತೀವಿ ಬ್ಯಾಂಗ್ಳೂರ್ನಲ್ಲಿ. ಹಾಗಾಗಿ ಅದು ತುಂಬ ಕಷ್ಟ ಅದು. ಸೊ ಅದಕ್ಕೇ ನಾವು ಬೆಂಗಳೂರು ಮೇಲೆ ಹೋಗೋದೇ ಇಲ್ಲ ಯಾವಾಗ್ಲೂ, ದೊಡ್ಡಬಳ್ಳಾಪುರ ಥ್ರೂ ದೊಡ್ಡಬಳ್ಳಾಪುರದ ಮೇಲೆ ಹೋಗ್ತೀವಿ, ದೇವನಹಳ್ಳಿ ಆ ಥರ ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂದರೆ ನಮಗೆ ತುಂಬ ಟೈಮ್ ಸೇವ್ ಆಗುತ್ತೆ. ಯಾಕಂದರೆ ಬೆಂಗಳೂರಿನಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ನಮಗೆ. 1 ಅವರ್ 2 ಅವರ್ಸ್ ಅಲ್ಲೇ ವೇಸ್ಟ್ ಆಗ್ಬೋದು. ಸೊ ಇದೇ ಬೆಸ್ಟ್ ರೂಟ್ ಅಂತ ನಮ್ಗನ್ಸುತ್ತೆ. ನಾವು ಕಬ್ಬಿನ ಹಾಲನ್ನು ಕುಡಿದ್ವಿ. ಅದೇನೋ ಗೊತ್ತಿಲ್ಲ, ಚಿತ್ತೂರಿನಲ್ಲಿ ತುಂಬ ರೇರ್ ಇದೆ ಕಬ್ಬಿನ ಹಾಲು, ಅಷ್ಟೊಂದು ಸಿಗೋದಿಲ್ಲ. ಬಟ್ ನಂಗೆ ತುಂಬ ಇಷ್ಟ ಕಬ್ಬಿನ ಹಾಲು ಅಂತ ಅಂದರೆ, ತುಂಬ ಇಷ್ಟ ಆಗುತ್ತೆ ಕುಡಿಯೋಕ್ಕೆ. ಸೊ ಇವಾಗ ಇದು ವೆಮಗಲ್ಲು ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ ಹತ್ರದಲ್ಲಿ. ಸೊ ಈ ಇಂಡಸ್ಟ್ರಿಯಲ್ ಏರಿಯಾ ಚೆನ್ನಾಗಿದೆ, ಇಲ್ಲಿ ರೋಡೆಲ್ಲ ಚೆನ್ನಾಗಿದೆ ವೆಮ್ಗಲ್ಲೆಲ್ಲ. ಸ್ವಲ್ಪ Vijayapura to I think Hosakote to Vijayapura ಸ್ವಲ್ಪ ರೋಡ್ ಹಾಳಾಗಿದೆ, ಬಟ್ it's okay, ಅಷ್ಟೇನು ಟೈಮ್ ತೊಗೊಳಲ್ಲ. ಅಲ್ಲಿ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ. ನಾವು ದೊಡ್ಡಬಳ್ಳಾಪುರದ ಮೇಲೆ ಏನು ಮಾಡ್ತೀವಿ ಅಂತ ಅಂದರೆ ಚಿತ್ರದುರ್ಗ ಹೈವೇ ಮೇಲೆ ಹೋಗ್ಬಿಡ್ತೀವಿ. ಚಿತ್ರದುರ್ಗ ಹೈವೇ ಮೇಲೆ ಹೋದರೆ ತುಂಬ ನಮ್ಗೆ ಸ್ವಲ್ಪ ಹತ್ತಿರ ಫ್ರೆಂಡ್ಸ್. ಯಾಕಂದರೆ ನಾನು ಸುತ್ತರ್ಕೊಂಡು ತುಮಕೂರು, ಅಲ್ಲಿಂದ ಅರಸೀಕೆರೆ, ಬೀರೂರು ಅದೆಲ್ಲ ಟ್ರಾಫಿಕ್ಕು ತುಂಬ ಜಾಸ್ತಿ ಇರುತ್ತೆ ಆ ರೋಡ್ಗಳಲ್ಲಿ. ನಾವು 12ಗೆ ಹೊರಟೋರು. ಸೊ 3, 3:15 ಆಗಿತ್ತು ದೊಡ್ಡಬಳ್ಳಾಪುರ ರೀಚ್ ಆಗೋ ಅಷ್ಟೊತ್ತಿಗೆ. ಅಲ್ಲೇ ಲಂಚನ್ನ ಮುಗಿಸ್ಕೊಂಡ್ವಿ 3 ಓ ಕ್ಲಾಕಿಗೆ. 3, 3:15 ಆಗಿತ್ತು. ಸೊ ಅಲ್ಲೇ ಲಂಚ್ನ ಮುಗಿಸ್ಕೊಂಡ್ವಿ. ಅಲ್ಲಿಂದ ಡ್ರೈವರ್ನ ವಾಪಸ್ ಕಳಿಸಿ ನಾವು ಮತ್ತೆ ಇವಾಗ ದೊಡ್ಡಬಳ್ಳಾಪುರದಿಂದ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿದ್ವಿ. ಅದೇ 3:30 ಆಗಿತ್ತು ಅಲ್ಲಿ ಬಿಡೋ ಅಷ್ಟೊತ್ತಿಗೆ. ದೊಡ್ಡಬಳ್ಳಾಪುರದಿಂದ ತುಮಕೂರು ರೋಡ್ಗೆ, ಇದು ತುಮಕೂರು ರೋಡ್ ಆ್ಯಕ್ಚುಲಿ ಇವಾಗ ಹೋಗ್ತಾ ಇರೋದು. ಸೊ ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಗಹನ್ ತುಂಬ ಇದು ಒಂಥರ ಇರಿಟೇಟಿವು, ಅವ್ನಿಗೆ ಫ್ರಂಟೇ ಕೂರಬೇಕು ಅದು ಇದು ಅಂತ. ಬ್ಯಾಕ್ ಕುತ್ಕೊಳ್ಳಲ್ಲ ಒಂದೊಂದ್ಸತಿ, ಹೆಂಗೋ ಕನ್ವಿನ್ಸ್ ಮಾಡಿದ್ರೆ ಕುತ್ಕೊಳ್ತಾನೆ. ನಮ್ಮನೆಯವರೇ ಡ್ರೈವಿಂಗ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. I think ದೊಡ್ಡಬಳ್ಳಾಪುರದಿಂದ ನಮಗೆ ಅರೌಂಡ್ ಒಂದು 350 to 400 kilometre ಆಗುತ್ತೆ ದೊಡ್ಡಬಳ್ಳಾಪುರದಿಂದ. ಇದು ತುಮಕೂರು ಡಾಬಾಸ್ಪೇಟೆಯಿಂದ ತುಮಕೂರು ಹೈವೇ ಇದು. ಸೊ ಯೂಶ್ವಲಿ ಅಲ್ಲಿ ಕಾಣ್ತಾ ಇದೆಯಲ್ಲ ಬೆಟ್ಟ, I think ಅದು ಶಿವಗಂಗೆ ಅಂದ್ಕೊಳ್ತೀನಿ. ತುಮಕೂರಲ್ಲಿ ಹೈವೇನಲ್ಲಿ ಸಿಗುತ್ತೆ ಒಂದು ಬೆಟ್ಟ.
ನಾನು ಆಗ್ಲೇ ಹೇಳ್ದಂಗೆ ನಾವು ಚಿತ್ರದುರ್ಗದ ಮೇಲೆ ಹೋಗ್ತೀವಿ ಫ್ರೆಂಡ್ಸ್. ಚಿತ್ರದುರ್ಗ ಈ ಹೈವೇ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಹೋದ ದಿನ ಹೈವೇ ತುಂಬ ಖಾಲಿ ಇತ್ತು, ಹೈವೇನಲ್ಲಿ ಜಾಸ್ತಿ ವೆಹಿಕಲ್ಸ್ ಇರಲಿಲ್ಲ ಅವತ್ತು. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ಹೈವೇನಲ್ಲಿ ಟ್ರಾವೆಲ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ಅರಸೀಕೆರೆ ಬೀರೂರು ರೋಡೆಲ್ಲ ಏನಾಗುತ್ತೆ ಅಂದರೆ ಡಬಲ್ ರೋಡ್ ಆಗಿರುತ್ತೆ, ತುಂಬ ಟ್ರಾಫಿಕ್ ಜಾಸ್ತಿ. ಬಟ್ ಹೈವೇನಲ್ಲಿ ನಾವು ಜಾಸ್ತಿ ಓಡಿಸ್ಬೋದು, ಸ್ವಲ್ಪ ಬೇಗ ರೀಚ್ ಆಗ್ಬೋದು ಹೈವೇನಲ್ಲಿ ಟ್ರಾವೆಲ್ ಮಾಡಿದ್ರೆ. ಸೊ ಹಾಗಾಗಿ ಚಿತ್ರದುರ್ಗದಿಂದ ಇನ್ನೂ ಹಿಂದಕ್ಕೇನೆ ಅಂದರೆ I think Hosadurga ಬರುತ್ತೆ. ಹೊಸದುರ್ಗದ ಕಡೆಗೆ ನಾವು ಲೆಫ್ಟ್ ತೊಗೊತೀವಿ. ಮಧ್ಯದಲ್ಲಿ ಚಿತ್ರದುರ್ಗದ ಹತ್ರ ಅಂದರೆ ಏನು ಹಿರೇಕೆರೂರು, I think Hirekerur ಅಂದ್ಕೊಳ್ತೀನಿ, ನಂಗೆ ಮರ್ತೋಯ್ತು. ಸೊ ಆ ಊರ ಹತ್ರ ಹೋಗ್ಬೇಕಾದ್ರೆ ಸ್ವಲ್ಪ ಮಳೆ ಸಿಕ್ತು, ಸ್ವಲ್ಪ ಅಲ್ಲ ತುಂಬಾ ಮಳೆ ಸುರಿತಾ ಇತ್ತು ಅಲ್ಲಿ. ಫುಲ್ಲು ಮೋಡ ಆಗ್ಬಿಟ್ಟಿತ್ತು, ಕತ್ಲುಗಟ್ಬಿಟ್ಟಿತ್ತು. ಬಟ್ ತುಂಬ ಚೆನ್ನಾಗಿತ್ತು ಡ್ರೈವಲ್ಲಿ ಹೋಗಬೇಕಾದ್ರೆ, ಕಾರಲ್ಲಿ ಹೋಗ್ಬೇಕಾದ್ರೆ ಮಳೆ ಬರ್ತಾಯಿದ್ರೆ ಆ ಎಕ್ಸ್ಪೀರಿಯನ್ಸೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಂಗೆ ತುಂಬ ಇಷ್ಟ ಆಗುತ್ತೆ ಆ ಥರ ಮಳೆ ಎಲ್ಲ ಬಂದರೆ. ಯಾಕಂದರೆ ಚಿತ್ತೂರಿನಲ್ಲಂತೂ ನಾನು ಮಳೆ ನೋಡಲೇ ಇಲ್ಲ, ಜೋರಾಗಿ ಸುರಿದಿದ್ದ ಮಳೆ ನೋಡಲೇ ಇಲ್ಲ, ಎಷ್ಟೋ ತಿಂಗಳುಗಳಾಗೋಯ್ತು. ಸೊ ನನಗೆ ಈ ಮಳೆ ನೋಡಿ ತುಂಬ ಖುಷಿ ಆಯಿತು, ಯಾಕಂದರೆ ಮಳೆನೇ ನೋಡಿಲ್ವಲ್ಲಪ್ಪ. ಬರಗಾಲದಲ್ಲಿ ಮಳೆ ಬಂದಂಗೆ, ಅಂದರೆ ಮರುಭೂಮಿನಲ್ಲಿ ಓಯಾಸಿಸ್ ಸಿಕ್ಕಂಗೆ ಅಂತ ಹೇಳ್ತಾರಲ್ವಾ, ಸೊ ಆ ಥರ ಅನಿಸ್ಬಿಡ್ತು ನನಗೆ. ಮಳೆ ನೋಡಿ ತುಂಬ ಖುಷಿ ಆಯಿತು. ತುಂಬ ದೂರದವರೆಗೂ ಮಳೆ ಬಂತು ಫ್ರೆಂಡ್ಸ್, ತುಂಬ ಮಳೆ ಸಿಕ್ತು ನಮಗೆ. ಬಟ್ I think ಅದೇ ಚಿತ್ರದುರ್ಗದ ಹತ್ರ ಅಂದರೆ ಎಲ್ಲಿ ಅಂತಂದರೆ ಹೊಸದುರ್ಗ ಎಲ್ಲ ಬರುತ್ತೆ. ಸೊ ಹೊಸದುರ್ಗದಿಂದ ಆ ಕಡೆ ಈ ಕಡೆಗೆಲ್ಲ ಅಷ್ಟೊಂದು ಮಳೆ ಸಿಗಲಿಲ್ಲ. ಸ್ವಲ್ಪ ಒಂದು 20-25 ಕಿಲೋಮೀಟ್ರ್ವರೆಗೂ ಮಳೆ ಬಂತು, ಜೋರಾಗೆ ಸುರಿತಾ ಇತ್ತು. ನಾವು ಪಾರ್ಕಿಂಗ್ ಲೈಟ್ ಹಾಕೊಂಡ್ಬಿಟ್ಟು ಹೋಗಿದ್ದೀವಿ. ಸೊ ಇವಾಗ ನಾವು ಅದೇ ನಾನು ಹೇಳಿದ್ನಲ್ಲ, I think Hirekerur, ಅಲ್ಲಿ ಲೆಫ್ಟ್ ತೊಗೊಂಡ್ವಿ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಫ್ರೆಂಡ್ಸ್ ಪ್ಲೇಸ್ ಹೆಸರು, ಹಿರೇಕೆರೂರು ಅಂತ ನಾನು ಮ್ಯಾಪಲ್ಲಿ ನೋಡಿದ ನೆನಪು, ಸೊ ಅದನ್ನೇ ಹೇಳ್ತಾ ಇದ್ದೀನಿ. ಹಿರೇಕೆರೂರಲ್ಲಿ ಲೆಫ್ಟ್ ತೊಗೊಂಡಂಗೆ ನೆನಪು. ಸೊ ಅಲ್ಲಿ ಲೆಫ್ಟ್ ತೊಗೊಂಡು ಹೊಸದುರ್ಗದ ಮೇಲೆ ಶಿವಮೊಗ್ಗ ರೀಚ್ ಆಗ್ಬೇಕು ನಾವು. ಸೊ ಹೊಸದುರ್ಗದಿಂದ ಡೈರೆಕ್ಟಾಗಿ ಹೋಗಿ ಅದು ತರೀಕೆರೆಗೆ ರೀಚ್ ಆಗುತ್ತೆ ಇವಾಗ ಈ ರೋಡು ನಾವೇನು ಹೋಗ್ತಾ ಇದೀವಲ್ಲ. ಸೊ ಅದು ಗ್ರೀನ್ರಿನೂ ನೀವು ನೋಡ್ತಾ ಇರ್ಬೋದು. ಸೊ ತುಂಬ ಖುಷಿ ಅನಿಸ್ತು, ಯಾಕಂದರೆ ಗ್ರೀನ್ರಿ ಇಲ್ಲೂ ಇದೆ, ಚಿತ್ತೂರು ಸುತ್ತಮುತ್ತಲೂ ಗ್ರೀನ್ರಿ ಚೆನ್ನಾಗಿದೆ. ಬಟ್ ಏನಂದ್ರೂ ನಮ್ಮೂರ ಹತ್ರ ಹತ್ರ ಹೋಗ್ತಾ ಇದೀವಿ ಅಂದರೆ ನಮಗೊಂದು ಖುಷಿ ಇರುತ್ತೆ ಮನಸ್ಸಿನಲ್ಲಿ. ಸೊ ಶಿವಮೊಗ್ಗದ ಹತ್ರ ಹತ್ರ ಹೋಗ್ತಾ ಇದೀವಿ ಅಂತಂದರೆ ಒಂದು ಖುಷಿ. ಬಟ್ ಶಿವಮೊಗ್ಗ ಕಡೆ ಏನು ಮಳೆ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ಫುಲ್ಲು ಗ್ರೀನ್ರಿ ಇದೆ, ಬೆಟ್ಟ ಗುಡ್ಡಗಳೆಲ್ಲ ಕಾಣಿಸ್ತಾ ಇದೆ. ಸೊ ತುಂಬ ಇಷ್ಟ ಆಯಿತು.
ಇದು ಹೋಗಿ ಡೈರೆಕ್ಟ್ ತರೀಕೆರೆಗೆ ರೀಚ್ ಆಗುತ್ತೆ. ತರೀಕೆರೆ, ಭದ್ರಾವತಿ, ಶಿವಮೊಗ್ಗ. ಆ್ಯಕ್ಚುಲಿ ಸಾಯಂಕಾಲ ನೀವು ನೋಡ್ತಾ ಇರ್ಬೋದು ಸನ್ಸೆಟ್ ಆಗ್ತಾ ಇದೆ ಆಗಲೇ.
Friends, good evening. Actually time ಇವಾಗ ಸುಮ್ಮನಿರಮ್ಮ, ಗಲಾಟೆ ಮಾಡ್ಬೇಡ. ಟೈಮ್ ಎಷ್ಟಾಗಿದೆ? ಟೈಮ್ ಬಂದು 6:30. ಸೊ ನಾವಿವಾಗ ಹೊಸದುರ್ಗದಲ್ಲಿದ್ದೀವಿ. ಹೊಸದುರ್ಗದ ಮೇಲೆ ಶಿವಮೊಗ್ಗ ಹೋಗಿ, ಸಾರಿ, ಹೊಸದುರ್ಗದಿಂದ ತರೀಕೆರೆ, ಭದ್ರಾವತಿ, ಶಿವಮೊಗ್ಗ. ಸೊ ಈ ರೂಟ್ ಮೇಲೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನಾವು ತರೀಕೆರೆ ರೀಚ್ ಆಗೋಷ್ಟೊತ್ತಿಗೆ ಸ್ವಲ್ಪ ಕತ್ಲಾಗ್ತಾ ಬಂದಿತ್ತು. ತರೀಕೆರೆ ಟು ಭದ್ರಾವತಿ ಸ್ವಲ್ಪ ಕತ್ಲಾಯಿತು. ಸೊ ಇದು Tarikere to Bhadravati highway. So ಇದು ಶಿವಮೊಗ್ಗ ಹೈವೇಗೆ ರೀಚ್ ಆಗುತ್ತೆ. ಅಲ್ಲಿಂದ ಶಿವಮೊಗ್ಗ. ಆ್ಯಕ್ಚುಲಿ ಇನ್ನೊಂದೇನಂತ ಅಂದರೆ, ಅವತ್ತು ನನ್ನ ತಂಗಿ ಬರ್ತಡೇ ಇದ್ರಿಂದ ಶಿವಮೊಗ್ಗದಲ್ಲಿ ನಾವು ಸ್ವಲ್ಪ ಲೇಟ್ ಮಾಡ್ಕೊಂಡ್ವಿ. ಶಿವಮೊಗ್ಗದಲ್ಲಿ ನಾವು ಕೇಕ್ ತೊಗೊಂಡ್ಬಿಟ್ಟು ನನ್ನ ತಂಗಿಗೆ ಸರ್ಪ್ರೈಸ್ ಕೊಡೋಣ ಅಂತ ಕೇಕ್ ತೊಗೊಂಡು ಹೋಗಿದ್ವಿ. ಇದು ಆ್ಯಕ್ಚುಲಿ ಶಿವಮೊಗ್ಗ ಟು ನಮ್ಮೂರು ರೋಡು, ತೀರ್ಥಹಳ್ಳಿ ಹತ್ರ ನಮ್ಮೂರು. So I think Thirthahalli to Humcha road ಎಲ್ರಿಗೂ ಗೊತ್ತೇ ಇರುತ್ತೆ. ತೀರ್ಥಹಳ್ಳಿ ಹತ್ರ ಕೋಣಂದೂರು ಅಂತ ನಮ್ಮೂರು. ಸೊ ಆ ರೂಟ್ ಇದು. ಇದು ಕೋಣಂದೂರು. ನಾನು ಓದಿದ್ದೆಲ್ಲ ಇಲ್ಲೇನೆ, PUCವರೆಗೂ ನಾನು ಇದೇ ಊರಿನಲ್ಲೇ ಓದಿದ್ದು. ಅಷ್ಟೊಂದು ನೈಟ್ ಟೈಮ್ ಆಗಿರೋದ್ರಿಂದ ಅಷ್ಟೊಂದು ನಿಮಗೆ ಗೊತ್ತಾಗ್ತಾ ಇಲ್ಲ ಹೇಗೆ ಏನು ಅಂತ. ಚಿಕ್ಕೂರು, ಪುಟ್ಟೂರು ಇವಾಗ ತುಂಬ ಇಂಪ್ರೂವ್ ಆಗಿದೆ. ನಾನು ಓದಬೇಕಾದ್ರೆ ಈ ಥರ ಎಲ್ಲ ಏನೂ ಇರಲಿಲ್ಲ, ಇಷ್ಟೊಂದು ಇಂಪ್ರೂವ್ಮೆಂಟ್ಸ್ ಎಲ್ಲ ಏನಿರಲಿಲ್ಲ. ಬಟ್ ಇವಾಗ ತುಂಬ ಶಾಪ್ಸು, ಅಂಗಡಿಗಳು ಎಲ್ಲ ಆಗಿದೆ. ಸೊ ಇದು ಮೇಯ್ನ್ ಸರ್ಕಲ್ಲು ಇವಾಗ ಹೋಗ್ತಾ ಇರೋದು. ಸಾರಿ ಫ್ರೆಂಡ್ಸ್, ಕತ್ಲಾಗಿರೋದ್ರಿಂದ I think ನಿಮ್ಗೇನು ಗೊತ್ತಾಗ್ತಾ ಇಲ್ಲ. ಬಟ್ ಏನು ಮಾಡೋಕ್ಕೆ ಬರಲ್ಲ, ನಾನು ಹೋಗಿದ್ದ ಟೈಮೇ ಆಗಿತ್ತು. ಸೊ ಇವಾಗ ಇಲ್ಲಿ ನಮ್ಮನೆ ರೋಡ್ ಕಡೆಗೆ ನಾವು ಹೋಗ್ತಾ ಇದ್ದೀವಿ, ನಮ್ಮನೆ ರೋಡ್ಗೆ ಹೋಗ್ತಾ ಇದ್ದೀವಿ. ರೈಟ್ ಸೈಡಿಗೆ ಕಾಣ್ತಾ ಇರೋದೆಲ್ಲ college, actually degree college. So ನಾನು ಓದಿರೋ ಸ್ಕೂಲೆಲ್ಲ ಇನ್ನೂ ಮುಂದಿದೆ, ಅಂದರೆ ಆ ಕಡೆ ರೋಡ್ಗೆ ಹೋಗಬೇಕು. ಇದು ನಮ್ಮ ಮನೆಗೆ ಹೋಗೋ ರೋಡು. ಈ ರೋಡ್ನಲ್ಲಿ ನಾನು ಯಾವಾಗಾದ್ರು ಇನ್ನೊಮ್ಮೆ ಡೇ ಟೈಮ್ನಲ್ಲಿ ಶೂಟ್ ಮಾಡ್ತೀನಿ. ಸೊ ಈ ರೋಡ್ನಲ್ಲಿ ನಾವು ನಡ್ಕೊಂಡು ಓಡಾಡ್ತಾ ಇದ್ವಿ. 1.5 ಕಿಲೋಮೀಟ್ರ್ ಆಗ್ತಿತ್ತು ಸ್ಕೂಲ್ಗೆ, ಕಾಲೇಜ್ಗೆಲ್ಲ. ಸೊ ಈ ರೋಡ್ನಲ್ಲಿ ನಾವು ನಡ್ಕೊಂಡು ಓಡಾಡ್ತಾ ಇದ್ವಿ ಅವಾಗ. ಈಗ ನಮ್ಮನೆ ರೋಡಿಗೆ ಬಂದ್ವಿ. ನಮ್ಮ ಮನೆ ಹತ್ರ ಬಂದ್ವಿ ಅಂದ್ರೆ ಏನೋ ಒಂದು ಖುಷಿ. ಸೊ ಇವಾಗ ನಮ್ಮ ಮನೆಗೆ ಬಂದ್ವಿ, ನಮ್ಮ ಮನೆ ರೀಚ್ ಆಗ್ತಾ ಇದ್ದೀವಿ. ಸೊ ಏನೋ ಒಂದು ಖುಷಿ, ಅಪ್ಪ ಅಂತೂ ಇಂತೂ ಬಂದ್ವಲ್ಲ ಅಂತ. ಯಾಕಂದರೆ ತುಂಬ ಲಾಂಗ್ ಜರ್ನಿ ಚಿತ್ತೂರಿಂದ ಊರಿಗೆ ಹೋಗಬೇಕು ಅಂತ ಅಂದರೆ. ಸೊ ಇದು ನಮ್ಮ ಮನೆ, ಅವ್ರು ನಮ್ಮ ತಂದೆ. ನಾನು ಮುಂಚೆನೇ ಹೇಳ್ದಂಗೆ ನನ್ನ ತಂಗಿಗೆ ಅಂತ ಕೇಕ್ನ ರೆಡಿ ಮಾಡಿಸ್ಕೊಂಡು ಹೋಗಿದ್ವಿ. ಸೊ ಕಟ್ ಮಾಡಿಸ್ಬೇಕಂತ. ಅವತ್ತು ಅವಳು ಬರ್ತಡೇ ಆಗಿತ್ತು, ನೋಡ್ತಾ ಇರ್ಬೋದು, ಹ್ಯಾಪಿ ಬರ್ಡೇ ಭಾಗ್ಯಲಕ್ಷ್ಮಿ ಅಂತಿದೆ. ಸೊ ಎಲ್ಲರೂ ಸೇರಿ ಕಟ್ ಮಾಡಿದ್ವಿ. ಸೊ ಹ್ಯಾಪಿ ಬರ್ಡೇ ಸೆಲೆಬ್ರೇಷನ್ ಚೆನ್ನಾಗಿತ್ತು.
ನಿಮಗೆಲ್ಲ ಗೊತ್ತಿದೆ ಅವಳಿಗೆ ಇವಾಗ ಜಸ್ಟ್ ಡೆಲಿವರಿ ಆಯಿತು recent 2.5 months back. So ಬಾಳಂತಿ ಆಗಿರೋದ್ರಿಂದ ಅವಳು ತಿನ್ನೋ ಹಾಗಿಲ್ಲ, ಅವಳಿಗೆ ಒಂಚೂರು ತಿನ್ಸಿದ್ವಿ ಅಷ್ಟೇ. ಹಾಗಾಗಿ ಅವಳೆಲ್ಲೂ ಪಾಪ ಹೊರಗಡೆನೂ ಹೋಗೋ ಹಾಗಿಲ್ಲ, ಸೆಲೆಬ್ರೇಟ್ ಅವಳ ಹಸ್ಬೆಂಡ್ ಜೊತೆಗೆ ಮಾಡ್ಕೊಳ್ಳೋ ಹಾಗೂ ಇಲ್ಲ. ಹಾಗಾಗಿ ಸರ್ಪ್ರೈಸ್ ಆಗಿರಲಿ ಅಂತ ನಾವು ಕೇಕ್ ತೊಗೊಂಡೋಗಿ ಕಟ್ ಮಾಡಿಸಿದ್ವಿ. ಆ ಕಡೆ ಇರೋದು ನಮ್ಮಮ್ಮ ನೈಟಿನಲ್ಲಿರೋದು, ಈ ಕಡೆ ಇರೋದು ನನ್ನ ತಂಗಿ ರೆಡ್ ನೈಟಿನಲ್ಲಿರೋದು. ಸೊ ಮಧ್ಯೆ ಇರೋದು ನಾನು, ನಿಮ್ಗೆ ಗೊತ್ತಾಗೇ ಗೊತ್ತಾಗುತ್ತೆ. ಅವರು ನಮ್ಮ ತಂದೆ. ಇದೇ ನಮ್ಮ ಪುಟ್ಟ ಮನೆ ಫ್ರೆಂಡ್ಸ್, ಇದು ಹಳ್ಳಿ ಮನೆ, ಪುಟ್ಟದಾಗಿ ಇರೋವಂಥ ಮನೆ ಇದು.
ನಮ್ಮನೆ ಹಲಸಿನಕಾಯಿ ಹುಳಿ ಇವತ್ತು. ಇದು ಬಂದು ಹಲಸಿನಕಾಯಿ, ಇದು ಬಂದು ಹಲಸಿನಕಾಯಿ ಹೋಳು. ಹೆಚ್ಚದು ಹೆಚ್ಚದು ಹೆಚ್ಚ್ತಾ ಇರೋದು ನಮ್ಮಮ್ಮ. ಇದು ನಮ್ಮ ಮನೆಯವರು.
ಫ್ರೆಂಡ್ಸ್, ಇವಾಗ ಬೆಳಗಾಗಿದೆ. ಸೊ ಆ್ಯಕ್ಚುಲಿ ನಾನು ಎದ್ದಿದ್ದು ತುಂಬ ಲೇಟು, ನೈಟ್ ಮಲಗಿದ್ದು ತುಂಬ ಲೇಟು, 12:30 1 o'clock ಆಗಿತ್ತು. ಮಾತಾಡಿ ಮಾತಾಡಿ ಮಲ್ಕೊಂಡ್ವಿ. ಅಲ್ಲಿ ಹಲಸಿನ ಮರ ಕಾಣಿಸ್ತಾ ಇದೆ ನೋಡಿ, ಹಲಸಿನಕಾಯಿ. ಸೊ ಈ ಸೀಸನಲ್ಲಿ ನಮ್ಮ ಕಡೆಗೆ ಹಲಸಿನಕಾಯಿ ಸ್ಪೆಷಲ್ಗಳು ಜಾಸ್ತಿ ಇರುತ್ತೆ. ಹಲಸಿನಕಾಯಿ ಚಿಪ್ಸು, ಹಲಸಿನಕಾಯಿ ಹುಳಿ, ಹಲಸಿನಕಾಯಿದೆ ಪಲ್ಯ ಮಾಡ್ತಾರೆ, ಹಾಗೆ ಹಲಸಿನಕಾಯಿ ಹಪ್ಪಳ, ಇದೆಲ್ಲ ತುಂಬ ಜಾಸ್ತಿ ನಮ್ಮ ಕಡೆಗೆ. ಸೊ ಹಲಸಿನಕಾಯಿ ನೋಡ್ತಾ ಇರ್ಬೋದು ಹೇಗೆ ಬಿಟ್ಟು.
Hi friends, good afternoon. Actually ನಾನಿವಾಗ ನಮ್ಮ ಮನೆಯಲ್ಲಿದ್ದೀನಿ, ನಮ್ಮ ಅಮ್ಮನ ಮನೆಯಲ್ಲಿ. ಸೊ ನಿನ್ನೆ ನೈಟು ನಾವು ಬಂದಿದ್ದು 10:30 ಏನೋ ಆಗಿತ್ತು. ಸೊ I think last ಯಾವುದೋ ಒಂದು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಮ್ಮ ಮನೆಯೆಲ್ಲ ಹೇಗಿದೆ ಅಂತ. ಸೊ ಇದು ನಮ್ಮನೆ ಡಾಗಿ ಸೋನಿ. ಆ ಬಗ್ಗೆ ಹೇಳ.
ನಮ್ಮಕ್ಕಂಗೆ ಏನೂ ಆರಾಮೇ ಇಲ್ಲ ಅಂತ.
She is my sister. Actually ನಿಮಗೆಲ್ಲ ಗೊತ್ತು ಡೆಲಿವರಿಗಂತ ನಾನು ಬಂದಿದ್ದೆ. ಸೊ ಈಗ ಎಷ್ಟು, I think 2.5 months ಆಯಿತು. ಎಷ್ಟು ಕೆಜಿ ಲಾಸ್ ಮಾಡಿದ್ಯೆ?
10 kgs.
<laughs> Weight 10 kg loss ಮಾಡಿದಾಳೆ. ಸೊ ಹೇಗೆ ಏನು ಅನ್ನೋದು ನಾನು ಇನ್ನೊಂದು ಡೀಟೇಲ್ ವಿಡಿಯೋ ಮಾಡ್ತೀನಿ ನಿಮಗೆ ನೆಕ್ಸ್ಟ್ ಸತಿ ಬಂದಾಗ. <laughs> ಸೊ ಬನ್ನಿ, ನಮ್ಮನೆ ಜಾಗ ಎಲ್ಲ ಒಂದ್ಸತಿ ತೋರಿಸ್ತೀನಿ. ಫುಲ್ಲು ನಮ್ದೊಂದೇ ಮನೆ ಇರೋದು ಇಲ್ಲಿ, ಸಿಂಗಲ್ ಮನೆ, ಒಂದು ಕಾಂಪೌಂಡ್ ಒಳಗಡೆ. ಚೆನ್ನಾಗಿದೆ. ತುಂಬಾ ಬಿಸಿಲು ಮಾತ್ರ ತುಂಬಾ ಇದೆ.
ಫ್ರೆಂಡ್ಸ್, ನಾನು ಮುಂಚೆನೇ ಹೇಳಿದೆ ಇದು ನಮ್ಮ ಹಳ್ಳಿ ಮನೆ. ಅದ್ರ ಜೊತೆಗೆ ಇವಾಗ ರೀಸೆಂಟಾಗಿ ಅಡಿಕೆ ಕೊಯ್ಲೆಲ್ಲ ಆಗಿದೆ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಎಲ್ಲಿ ಬೇಕೋ ಅಲ್ಲಿ ಹಾಗಾಗಿ ಎಲ್ಲ ವಸ್ತುಗಳು ಬಿದ್ದಿದೆ. ಅದು ಅವರಿಗೆ ಒಂದೆರಡು ತಿಂಗಳು ಬೇಕು, ಯಾಕಂದರೆ ತುಂಬ ಒಂದು 4ರಿಂದ 5 ತಿಂಗಳು ಅಡಿಕೆ ಕೊಯ್ಲು ನಡೆಯುತ್ತೆ ನಮ್ಮ ಮನೆಯಲ್ಲಿ. ಹಳ್ಳಿ ಮನೆ ಆಗಿರೋದ್ರಿಂದ ಹೀಗಿದೆ. ಸೊ ಯಾರು ನೆಗೆಟಿವ್ ಕಮೆಂಟ್ಸ್ಗಳನ್ನು ಹಾಕಬೇಡಿ, because ಅವ್ರವ್ರ ಮನೆ ಅವ್ರವ್ರಿಗೆ ಚಂದನೇ ಇರುತ್ತೆ. ಸೊ ಹಾಗಾಗಿ ನಾನು ಬೆಳೆದಿದ್ದೆಲ್ಲ ಇಲ್ಲೇನೆ, ನಾನು ಓದಿದ್ದು ಎಲ್ಲ ಇಲ್ಲೇನೆ. ಬಟ್ ಓದ್ಬಿಟ್ಟು ನಾನಿವತ್ತು ಈ ಪೊಸಿಷನಲ್ಲಿ ಇದ್ದೀನಿ, ಮೀನ್ಸ್ ನಾನು ಡಾಕ್ಟ್ರ್ ಆಗಿದ್ದೀನಿ. ನನಗೆ ನಮ್ಮನೆ ಅಂತ ತೋರಿಸ್ಕೊಳ್ಳೋಕ್ಕೆ ನನಗೆ ಯಾವುದೇ ರೀತಿಯ ಮುಜುಗರ ಇಲ್ಲ, ಯಾಕಂದರೆ ನಾನು ಹೆಮ್ಮೆ ಪಡ್ತೀನಿ ನಾನು ಇಂಥ ಊರಿಂದ ಬೆಳೆದು ಬಂದಿದ್ದೀನಿ ಅಂತ. So thanks for watching my video friends. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇನ್ನೂ ನೋಡ್ತಾ ಇರಿ, ನಮ್ಮ ಅತ್ತೆ ಮನೆ ಎಲ್ಲದನ್ನೂ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಟೈಮ್ ಹೋದಾಗ ನಮ್ಮ ಮನೇನ ಫುಲ್ ನಿಮಗೆ ತೋರಿಸ್ತೀನಿ. Thanks for watching.